ಕೆಡಿಪಿ ಸಭೆಯಯಲ್ಲಿ ಸಚಿವರುಗಳ ವಿರುದ್ಧ ಶಾಸಕ ಸುರೇಶ್ ಗೌಡ ಆಕ್ರೋಶ. ಗೃಹ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅಧ್ಯಕ್ಷತೆಯಲ್ಲಿ ನಡೆಯುತ್ತಿರುವ ತ್ರೈಮಾಸಿಕ ಕೆಡಿಪಿ ಸಭೆ ತುಮಕೂರು ಗ್ರಾಮಾಂತರ BJP ಶಾಸಕ ಸುರೇಶ್ ಗೌಡ ಗ್ಯಾರಂಟಿ ಯೋಜನೆ ಬಗ್ಗೆ ಮಾತ್ರವೇ ಚರ್ಚೆ ನಡೆಸುತ್ತಿರುವುದಕ್ಕೆ ಆಕ್ರೋಶ. ಗ್ಯಾರಂಟಿ ಬಗ್ಗೆ ಚರ್ಚೆ ನಡೆಸಲು ಮತ್ತೊಂದು ಸಭೆ ಮಾಡಿಕೊಳ್ಳಿ, 3 ತಿಂಗಳಿಗೆ ಒಂದು ಸಭೆ ಮಾಡಬೇಕು, 6 ತಿಂಗಳಿಗೆ ಮಾಡ್ತಿದ್ದೀರಾ? ರೈತರ ಹಲವಾರು ಸಮಸ್ಯೆಗಳಿವೆ, ಅದರ ಬಗ್ಗೆ ಚರ್ಚೆಯಾಗಬೇಕಿದೆ. ಜನರ ಸಮಸ್ಯೆಯಿಂದ ಬಾಯಿ ಬಡಿದುಕೊಳ್ತಿದ್ದಾರೆ. ಸಚಿವರುಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿ ಸಭೆಯಿಂದ ಹೊರನಡೆದ ಶಾಸಕ ಸುರೇಶ್ ಗೌಡ. ಶಾಸಕ ಸುರೇಶ್ ಗೌಡ ಹೇಳಿಕೆ, ಇದೊಂದು ಟೈಮ್ ಪಾಸ್ ಸಭೆ, 3 ತಿಂಗಳಿಗೊಮ್ಮೆ ನಡೆಯಬೇಕಿತ್ತು, 6 ತಿಂಗಳಿಗೆ ನಡೆಸುತ್ತಿದ್ದಾರೆ. ನಾವು 6 ತಿಂಗಳ ಹಿಂದಿನಿಂದ ಹಲವಾರು ಸಮಸ್ಯೆಗಳ ಬಗ್ಗೆ ಚರ್ಚೆ ನಡೆಸಿದ್ದೇವೆ. ಹೇಮಾವತಿ ನೀರಿನ ಬಗ್ಗೆ, ಬೇಸಿಗೆ ಆರಂಭದಲ್ಲಿ ಕುಡಿಯುವ ನೀರಿನ ಸಮಸ್ಯೆ, ರೈತರ ಪಂಪ್ ಸೆಟ್ಗಳಿಗೆ ವಿದ್ಯುತ್ ಸಮಸ್ಯೆ ಸೇರಿದಂತೆ ಹಲವು ಸಮಸ್ಯೆಗಳಿವೆ. ಗ್ಯಾರಂಟಿ ಯೋಜನೆಗಳ ಬಗ್ಗೆ ರಿವ್ಯೂ ಮಾಡಿಕೊಂಡು ಕುಳಿತಿದ್ದಾರೆ. ಗಂಟೆಗಟ್ಟಲೆ ಗ್ಯಾರಂಟಿ ಬಗ್ಗೆಯೇ ಚರ್ಚೆ ಮಾಡ್ತಿದ್ದಾರೆ. ಗ್ಯಾರಂಟಿ ರಿವ್ಯೂಗೆ ಬೇರೆ ಮೀಟಿಂಗ್ ಮಾಡಿಕೊಳ್ಳಲಿ. ಹೇಮಾವತಿ ಪೈಪ್ಲೈನ್ ಕಾಮಗಾರಿ ಕೂಡಲೇ ನಿಲ್ಲಿಸಿ ಎಂದು ಹೇಳಿದ್ದೆವು. ಬೇರೆ ಬೇರೆ ಸಮಸ್ಯೆಗಳು ಹಲವಾರು ಇದೆ. ರೇವಣ್ಣ ಯಾವುದೋ ಕ್ಯಾಬಿನೆಟ್ ರ್ಯಾಂಕ್ ತಗೊಂಡು ಬಂದು ಮೀಟಿಂಗ್ ಮಾಡಿಕೊಂಡು ಕುಳಿತಿದ್ದಾರೆ. ಕೆಲಸಕ್ಕೆ ಬಾರದ ಯೋಜನೆಗಳ ಬಗ್ಗೆ ಚರ್ಚೆ ಮಾಡುತ್ತಾ ಸಮಯ ವ್ಯರ್ಥ ಮಾಡ್ತಿದ್ದಾರೆ. ಈ ತರ ಮೀಟಿಂಗ್ಗಳು ಆಗಬಾರದು. ಪರಮೇಶ್ವರ್ ಕೂತ್ಕೊಂಡು 3 ತಿಂಗಳಿಗೊಮ್ಮೆ ಮಾಡಲಿ. ಟೈಮ್ ಪಾಸ್ ಮಾಡೋ ಮೀಟಿಂಗ್ಗೆ ಟೀ ಕಾಫಿಗೆ ಯಾಕೆ ಬರಬೇಕು? ಅದಕ್ಕೆ ಬಾಯ್ಕಾಟ್ ಮಾಡಿ ಹೊರಬಂದಿದ್ದೇನೆ ಎಂದರು.
ಭಾವನೆಗಳ ಬಗ್ಗೆ ಮಾತಾಡೋದು ಬೇಡ.
ಏನ್ ಅಂದ್ರೆ ನೀವು ತಿಂಗಳು ತಿಂಗಳು ಹೋಗುತ್ತೆ ರೀ, ಸರ್ಕಾರದ ಯೋಜನೆ ಅದು.
ವರ್ಗದ ಬಗ್ಗೆ ಕೊಟ್ಟಿದೀವ್ರಿ. ಅಲ್ಲ,
ನೀವು ಡೆವಲಪ್ಮೆಂಟ್ ಇಂಪಾರ್ಟೆಂಟ್ ಇದೆಯಲ್ಲ ಇಲ್ಲಿ. ಯಾವ ಡೆವಲಪ್ಮೆಂಟ್ ಇಂಪಾರ್ಟೆಂಟ್ ಕಂಪ್ಲೀಟ್ ಆಗಲ್ಲ ಮೀಟಿಂಗ್ ಅಲ್ಲಿ. ನಾವು ಇಲ್ಲಿ ನಾವು ಬಂದು ಕೇಳ್ಕೊಂಡು ಹೋಗೋದಾಗಿದೆ ಇಲ್ಲಿ.
ಕೊಟ್ಟಿದೀವ್ರಿ.
ರೈತರು ಬಾಳ್ ಬಿಡ್ಕೊಳ್ತಾ ಇದ್ದಾರೆ.
ಯಾರು?
ಯಾರು ರೈತರು ಬಾಳ್ ಬಿಡ್ಕೊಳ್ತಾ ಇದ್ದಾರೆ ಕರೆಂಟ್.
ಅದಕ್ಕೆ
Boycott this meeting.
ಇದರಲ್ಲಿ
Message is there. ಬರೀ ಪಾರ್ಟಿಗಳು ಯೋಚನೆ ಮಾಡೋದು ಮೀಟಿಂಗ್.
ಕೂತ್ಕೊಳ್ಳಿ, ಕೂತ್ಕೊಳ್ಳಿ,
Many issues here in that
ಕೂತ್ಕೊಳ್ಳಿ.
ಸುರೇಶ್ ಗೌಡ್ರೆ.
ಆಯ್ತು, ಈಗ ಕೃಷ್ಣಪ್ಪನವರೇ, ಆಗಸ್ಟ್ 23ರಿಂದ
ಅವರು ಆಫೀಸರ್ ಸಂಬಂಧಪಟ್ಟ ಅಧಿಕಾರಿಗಳು ಪೇಮೆಂಟ್ ಆಗಿದೆ ಇಲ್ವೋ ಅಂತ ಕ್ಲಾರಿಫೈ ಮಾಡಿ. ಅವರು ಆಫೀಸರ್
ಆಗಸ್ಟ್ 23ರಿಂದ
ಸಂಬಂಧಪಟ್ಟ ಅಧಿಕಾರಿಗಳು ಪೇಮೆಂಟ್ ಆಗಿದೆ ಇಲ್ವೋ ಅಂತ ಕ್ಲಾರಿಫೈ ಮಾಡಿ.
3 ತಿಂಗಳಿಗೆ ಒಮ್ಮೆ ನಡಿಬೇಕು, 3 ತಿಂಗಳಿಗೊಮ್ಮೆ ನಡಿಬೇಕು. ಇದು 6 ತಿಂಗಳಾಗಿದೆ ಮೀಟಿಂಗ್ ಆಗಿ. ನಾವು 6 ತಿಂಗಳಿಂದ ಸಾಕಷ್ಟು ವಿಷಯಗಳನ್ನು ಚರ್ಚೆ ಮಾಡಿದ್ದು. ಹೇಮಾವತಿ ನೀರು, ಇವತ್ತು ವಿದ್ಯುತ್ತಿನ ಸಮಸ್ಯೆ ಅಭಾವ ಇದೆ, ಬೇಸಿಗೆ ಕಾಲ, ಕರೆಂಟು ಸರಿಯಾಗಿ ರೈತರಿಗೆ ಸಮರ್ಪಕವಾಗಿ 6 hours or 7 hours ಕೊಡ್ತಾ ಇಲ್ಲ. ಇವು ಇಂಪಾರ್ಟೆಂಟ್ ಇದೆ. ಇದ್ಯಾವುದೋ ಭಾಗ್ಯಗಳನ್ನ ಇಟ್ಕೊಂಡು ರೇವಣ್ಣ ಅವ್ರಿಗೆ ಯಾವುದೋ ಒಂದು ಪೋಸ್ಟ್ ಕೊಟ್ಟು ಸರ್ಕಾರ, ಭಾಗ್ಯಗಳೇ ಇವತ್ತು ಯಾರು ಮಾತಾಡ್ತಾ ಇಲ್ಲ. ಆ ಭಾಗ್ಯಗಳ ಬಗ್ಗೆ ರಿವ್ಯೂ ಮಾಡ್ಕೊಂಡು ಗಂಟುಗಟ್ಟಲೆ ಕೂತಿದ್ದಾರೆ. ನಮ್ಗೆ ಇವತ್ತು ಕರೆಂಟ್ ಅಭಾವ ಇದೆ, ಕರೆಂಟ್ ವಿದ್ಯುತ್ ಸಮರ್ಪಕವಾಗಿ ವಿತರಣೆ ಆಗ್ತಿರೋ ರೈತರ ಪಂಪ್ ಸೆಟ್ಗಳಿಗೆ ಅನ್ನೋ ವಿಷಯ ತುಂಬ ತುರ್ತಾಗಿ ತಗೊಳ್ಬೇಕಾಗಿದೆ. ಹೇಮಾವತಿ ಎಕ್ಸ್ಪ್ರೆಸ್ ಪೈಪ್ ಲೈನ್ಗಳನ್ನು ನಿಲ್ಲಿಸಬೇಕು ಅಂತೇಳಿ ಒಂದು ಕಮಿಟಿ ಮಾಡಿ ಅಂತ ಹೇಳಿದ್ದು, ಆ ಕಮಿಟಿ ಮಾಡಿ ಏನಾಗಿದೆ ಅದನ್ನು ನಿಲ್ಲಿಸಿ ಅಂತ ಹೇಳಬೇಕಾಗಿತ್ತು. ಬೇರೆ ಬೇರೆ ವಿಷಯಗಳು ಸಾಕಷ್ಟು ಜಿಲ್ಲೆಯಲ್ಲಿದೆ. ಯಾರ ಈ ರೇವಣ್ಣವರು ಬಂದು ಯಾವುದೋ ಕ್ಯಾಬಿನೆಟ್ ರ್ಯಾಂಕ್ ತಗೊಂಡು ಬಂದು ಇಲ್ಲಿ ಕೂತ್ಕೊಂಡು ಈ ಭಾಗ್ಯಗಳ ಬಗ್ಗೆ ರಿವ್ಯೂ ಮಾಡ್ತಾ ಕೂತಾರೆ 1 ಗಂಟೆಯಿಂದ. ಅದರಿಂದ ಈ ಥರ ಮೀಟಿಂಗ್ಗಳಲ್ಲಿ ಜಿಲ್ಲೆಗಳಲ್ಲಿ ಸಾಕಷ್ಟು ಇಶ್ಯೂಗಳಿವೆ. ಅವನ್ನ ಬಿಟ್ಟು ಬರೀ ಯಾವುದೋ ಒಂದು ಯೋಜನೆಗಳ ಬಗ್ಗೆ ಮಾತಾಡ್ತಾ ಕೂತ್ಕೊಂಡು, ಕೆಲ್ಸಕ್ಕೆ ಬರೋದು ಯೋಜನೆಗಳ ಬಗ್ಗೆ ಮಾತಾಡ್ತಾ ಕೂತ್ಕೊಂಡಿರೋದು ಬಹಳ ನೋವಾಗುತ್ತೆ. ಅದರಿಂದ ಇವತ್ತು ನಾವು ಹೇಳಿದ್ದೇವೆ, ಈ ಥರ ಮೀಟಿಂಗ್ಗಳಾಗಬಾರ್ದು. 3 ತಿಂಗಳಿಗೆ ಒಂದ್ಸಲಿ ಮಾಡಲಿ ಮೀಟಿಂಗ್ ಅವರು, ಮತ್ತು ರಿವ್ಯೂ ಮಾಡಲಿ. ಪರಮೇಶ್ವರ್ ಅವರು ದಿನ ಕೂತ್ಕೊಂಡಿಲ್ಲಿ ಎಲ್ಲ ಇಲಾಖೆಗಳು ರಿವ್ಯೂ ಮಾಡಬೇಕಲ್ಲ. ರಿವ್ಯೂ ಮಾಡಿದ್ರೆ 6 ತಿಂಗಳಲ್ಲಿ ಬಂದು ಎಲ್ಲ ಸರಿ ಇಲ್ಲ, ಅದು ಸರಿ ಇಲ್ಲ ಅಂತ ಬರೀ ಟೈಮ್ ಪಾಸ್ ಮಾಡೋಂಥದ್ದು ಯಾಕೆ ಮೀಟಿಂಗ್ ಬರ್ಬೇಕು ನಾವು? It's a time passing meeting, coffee tea ಕುಡಿಯೋಕೆ ಬರುವಂಥ ಮೀಟಿಂಗ್ ಆಗಬಾರ್ದಲ್ಲ. ಅದಕ್ಕೆ ನಾವು ಇದನ್ನು ಬಾಯ್ಕಾಟ್ ಮಾಡಿ ಬಂದಿದ್ದೇವೆ. ಆಯ್ತು, ಒಳ್ಳೇದಾಗಪ್ಪ.